ಶಿಗ್ಗಾಂವ್ ಸವಣೂರು ಉಪಚುನಾವಣೆಯ ಫಲಿತಾಂಶ ಹೊರಬಿದ್ದಿದ್ದು, ಕಾಂಗ್ರೆಸ್ನ ಅಭ್ಯರ್ಥಿಯಾದಂಥ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರು ಜಯಭೇರಿಯನ್ನು ಗಳಿಸಿದ್ದು, ಏನು ಅವರ ವಿರುದ್ಧ ಸ್ಪರ್ಧೆ ಮಾಡಿದ್ದಂಥ ಮಾಜಿ ಸಿ ಎಂ ಬಸವರಾಜ ಬೊಮ್ಮಾಯಿ ಅವರ ಮಗ ಭರತ್ ಬೊಮ್ಮಾಯಿ ಇಲ್ಲಿ ಸೋಲನ್ನು ಕಂಡಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ಏನು ಕಾಂಗ್ರೆಸ್ ಪಕ್ಷ ಈ ಒಂದು ಶಿಗ್ಗಾಂವ್ ಸವಣೂರಿನಲ್ಲಿ ಗೆಲುವನ್ನು ಕಂಡಿದ್ದಿಲ್ಲ. ಸುಮಾರು ಮೂವತ್ತು ವರ್ಷಗಳ ನಂತರ ಏನು ಕಾಂಗ್ರೆಸ್ನ ಅಭ್ಯರ್ಥಿ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಅವರ ಏನು ಕಾರ್ಯಕರ್ತರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಯಾವ ರೀತಿ ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದಾರೆ ಅನ್ನೋದನ್ನ ಅವರ ಬಾಯಲ್ಲಿ ಕೇಳೋಣ ಬನ್ನಿ.
ನಮ್ಮ ಎಲ್ಲ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣ ಆಗಿದೆ. ನಮ್ಮಲ್ಲಿ ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಸಾಧನೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಹತ್ತು ಹಲವಾರು ಯೋಜನೆಗಳು ಇವತ್ತು ಜನರಿಗೆ ತಲುಪಿದಾವೆ. ಆ ಕಾರಣಕ್ಕಾಗಿ ಅದೇ ರೀತಿಯಾಗಿ ನಮ್ಮ ನಾ ಅಭ್ಯರ್ಥಿಯಾಗಿರ್ತಕ್ಕಂಥ ಯಾಸಿರ್ ಖಾನ್ ಪಠಾಣ್ ಅವರು ಕೂಡ ಪ್ರತಿಯೊಂದು ಮನೆಗೆ ಪ್ರತಿಯೊಂದು ಮನಕ್ಕೆ ತಲುಪುವ ಹಾಗೆ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಾವು ಗೆದ್ದಿದ್ದೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗ ಖುಷಿ ಅನ್ನಿಸ್ತಾ ಇದೆ. ಪೈಲ್ವಾನ್ ಪಠಾಣ್ ಅಂತೇಳಿ ನಮ್ಮ ಮುಖ್ಯಮಂತ್ರಿಗಳು ಒಂದೇ ಸಭೆಯಲ್ಲೇ ಘೋಷಣೆ ಮಾಡಿದ್ರು. ಮಾಜಿ ಮುಖ್ಯಮಂತ್ರಿ ಮಗನನ್ನ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇವತ್ತು ಕುಸ್ತಿ ಹೋಗೋದು ಪೈಲ್ವಾನ್ ಅಂತೇಳಿ ಘೋಷಣೆ ಮಾಡ್ಕೊಂಡಿದ್ದಾರೆ.
ಈ ಗೆಲುವು ಸಾಮಾನ್ಯ ಕಾರ್ಯಕರ್ತರ ಗೆಲುವು ಇಷ್ಟು ಖುಷಿ ಆಗ್ತಿದೆ ಅಂದರೆ ದೇವಸ್ಥಾನ ಒಳಗಡೆ ಗಂಟಿ ಎಷ್ಟು ಬಾರಿಸಿ ಒಳಗಡೆ ಹೋಗ್ತೇವೋ ದೇವಸ್ಥಾನಕ್ಕೆ ಅಷ್ಟು ಖುಷಿ ಆಗ್ತಿದೆ. ಇಲ್ಲಿ ಐದು ಯೋಜನೆಗಳು, ಸರ್ಕಾರದ ಐದು ಗ್ಯಾರಂಟಿಗಳು ಕೈ ಹಿಡಿದು ಅದರ ಜೊತೆಗೆ ಪ ಇವರು ನಮ್ಮ ಪಠಾಣ್ ಸಾಹೇಬರು ಸತತ ಪರಿಶ್ರಮ, ಒಬ್ಬ ರೈತನ ಸಾಮಾನ್ಯ ರೈತನ ಮಗನಾಗಿ ಪ ಹಗಲಿರುಳು ಪಕ್ಷದ ಕಾರ್ಯಕರ್ತರ ಜೊತೆ ಸ್ಪಂದಿಸಿ ಅವರಿಗೆ ಏನು ಕೆಲಸಗಳಿರ್ತವೆ ಆ ಕೆಲಸಗಳನ್ನು ಮಾಡಿದ್ದು ಅವರ ಕೈ ಹಿಡಿದಿದೆ.
ಜನ ಸಾಮಾನ್ಯ ಜನಗಳು ಇವತ್ತ ಒಬ್ಬ ನಾಯಕನನ್ನು ಆಯ್ಕೆ ಮಾಡದೆ ಒಬ್ಬ ಸಾಮಾನ್ಯ ಸೇವಕನನ್ನು, ಜನ ಸೇವಕನನ್ನು ಆಯ್ಕೆ ಮಾಡಿದ್ದಾರೆ. ಇವತ್ತಿನ ದಿವಸ ಮು ಏನಾದರೂ ಸಂದೇಶವನ್ನು ಕೊಟ್ಟಿದ್ದಾರೆ. ಯಾವುದೇ ಒಬ್ಬ ಕಾರ್ಯಕರ್ತನು ಸಹಿತ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಚುನಾವಣೆಯಲ್ಲಿ ಗೆಲ್ತಾನ ಅಂತಕ್ಕಂಥ ಒಂದು ಸಂದೇಶವನ್ನು ಇವತ್ತು ಈ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಜನತೆ ಇವತ್ತು ರಾಜ್ಯಕ್ಕೆ ಸಂದೇಶವನ್ನು ಕೊಟ್ಟಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ನಾವು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತೇಳಿ ನಾವು ಇವತ್ತು ನಾವು ಶಿಗ್ಗಾಂವ್ ತಾಲೂಕಲ್ಲಿ ತೋರಿಸಿದ್ದೇವೆ. ಯಾಕಂದ್ರೆ ನಮ್ಮ ಎಲ್ಲ ಹದಿನೇಳು ಮಂದಿ ಕ್ಯಾಂಡಿಡೇಟ್ ಇವತ್ತು ಒಗ್ಗಟ್ಟಿಂದ ದುಡಿದು ನಮ್ಮ ಪೈಲ್ವಾನ್ ಪಠಾಣ್ ಅವ್ರನ್ನ ಗೆಲ್ಲಿಸಿದ್ದಾರೆ. ಅದಕ್ಕಿಂತ ಕಾರಣ ಅಂತಂದ್ರೆ ನಮ್ಮ ಸರ್ಕಾರದ ಗ್ಯಾರಂಟಿ ಇವತ್ತು ಕಸರತ್ತು ಮಾಡಿದೆ ಅಂತೇಳಿ ನಾವು ಈ ಸಮಯದಲ್ಲಿ ಹೇಳ್ತೇವೆ.
ಅಗದಿ ಸಂತೋಷ ಆಗ್ತಾ ಇದೆ ರೀ. ಈ ನಮ್ಮ ಶಿಗ್ಗಾಂವ್ ಸವಣೂರು ತಾಲೂಕಿನೊಳಗೆ ಅಂಶ ಪರಂಪರೆ ರಾಜಕಾರಣ ನಡೆಯಂಗಿಲ್ಲ ಅನ್ನೋದು ನಮ್ಮ ಜನ ಇವತ್ತು ತೋರಿಸ್ಕೊಟ್ರು. ಯತ್ನಾಳ್ ಹೇಳ್ಬೇಕಂತಂದ್ರೆ ಒಂದೇ ಮಾತು, ಜ ಶಿಗ್ಗಾಂವ್ ತಾಲೂಕು ಜಾತ್ಯತೀತ ಐತಿ, ಇಲ್ಲಿ ಕಾಸ್ಟಿಸಮ್ ಯಾವ್ದು ನಡೆಯಂಗಿಲ್ಲ ಅಂತೇಳಿ ಅವ್ರಿಗೊಂದು ಮೆಸೇಜ್ ಇದೆ. ಸಂತರ ನಾಡಿದೆ, ಎಲ್ಲ ಜಾತಿಯವರು ಒಗ್ಗಟ್ಟಾಗಿರ್ತಾರೆ ಅನ್ನೋದು ಇದೊಂದು ಮೆಸೇಜ್ ಅವ್ರಿಗೆ. ಈ ಬೇರೆ ಇದು ಕಾಸ್ಟ್ನವ್ರು ಇದ್ರಿಲ್ಲ, ಅವರು ಮುಸ್ಲಿಮ್ಸ್ ಬಗ್ಗೆ ಮಾತಾಡ್ತಾರೆ, ಎಲ್ಲ ಮೀಡಿಯಾ ಮಾತಾ ಮಾತಾಡ್ತಿರ್ತಾರೆ, ಎಲ್ಲ ಮೇಡಮ್ ಮಾತಾಡ್ತಾರೆ, ಪ್ರಸಾದನಕರ ಮಾತಾಡ್ತಾರೆ, ಭಾಷಣ ಮಾತಾಡ್ತಾರೆ. ನಮ್ಮ ಸಾಹೇಬ್ರು ದುಡ್ದಾರ, ಜನಸಾಮಾನ್ಯರು ಸಿಗ್ತಾರೆ, ಎನಿ ಟೈಮ್ ಫೋನ್ ಹಚ್ಚಿದ್ರು ಬಂದು ಭೇಟಿ ಆಗ್ತಾರೆ. ಅಂಥವ್ರು ಅವ್ರು ಇನ್ನೂ ಲೀಡ್ನಾಗ ಬರ್ಬೇಕಾಯ್ತು, ಆದ್ರೆ ಅವರು ಏನು ಮಾಡಿದ್ರೋ ಗೊತ್ತಿಲ್ಲ, ನಮ್ದು ಇನ್ನೂ ಲೀಡ್ ಆಗ್ಬೇಕಾಯ್ತು. ಆದ್ರೆ ಜನಸಾಮಾನ್ಯ ಸಿಗಂತ ವ್ಯಕ್ತಿ ಇರೋರು ರೈತರು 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 ರೈತ ಕೂಲಿ ಕಾರ್ಮಿಕರು ಕೂಡ ಎಲ್ಲರೂ ಕೂಡ ರೈತನ ಮಗನ ಆಡ್ಸ್ಯಾರ. ಇವತ್ತು ಸಿ ಎಮ್ಮನ ಮಗನ ಆಡ್ಸಿಲ್ಲ. ಇದು ಭಾವೈಕ್ಯತೆ ನಾಡು, ಎಲ್ಲರೂ ಭಾವೈಕ್ಯತೆ ನಾಡು ಅನ್ನೋದು ತೋರಿಸ್ಕೊಟ್ರು ನಮ್ಮ ಜ ನಮ್ಮ ಕ್ಷೇತ್ರದ ಜನ.
ನಮಗೆ ಈ ಚುನಾವಣೆ ಸ ಮಾಜಿ ಸಿ ಎಂ ಬಸವರಾಜ ಬೊಮ್ಮಾಯಿಯವ್ರನ್ನ ಸೋಲ್ಸೋದಂದ್ರೆ ಅಷ್ಟು ಸುಲಭ ಇದ್ದಿದ್ದಿಲ್ಲ. ಆ ಇವತ್ತು ಸೋಲಿಸಿ ನಮ್ಮ ಪೈಲ್ವಾನನ್ನು ಗೆಲ್ಲಿಸಿ ಇವತ್ತು ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರದ ಜನ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತೀವಿ. ಮೂವತ್ತು ವರ್ಷದಿಂದ ಬರೀ ಸೋಲನ್ನು ಅನುಭವಿಸ್ತಿದ್ವಿ, ಬರೀ ಅವ್ರು ಬಣ್ಣ ಹಾಕ್ಕೊಂಡು ಅಡ್ಡಾಡೋದು ನೋಡ್ತಿದ್ವಿ. ಇವತ್ತು ನಾವು ಬಣ್ಣ ಹಾಕ್ಕೊಂಡು ಖುಷಿ ಪಡ್ಯಾಕಂತಿದ್ವಿ.
ಈ ಕ್ಷೇತ್ರದ ಎಲ್ಲ ಬಡ ವರ್ಗದ ಹಾಗೂ ಕೂಲಿ ಕಾರ್ಮಿಕರು, ರೈತರು ಎಲ್ಲರೂ ಸಹಿತ ಈ ಒಂದು ವಂಶ ಪರಂಪರೆ ರಾಜಕಾರಣವನ್ನು ಧಿಕ್ಕರಿಸಿ ಒಬ್ಬ ಸಾಮಾನ್ಯ ರೈತನ ಮಗನನ್ನು ಇವತ್ತು ವಿಧಾನಸಭೆಗೆ ಕಳಿಸ್ತಕ್ಕಂಥ ಒಂದು ಕೆಲಸ ಮಾಡಿದ್ದಾರೆ. ಹೀಗಾಗಿ ಈ ಕ್ಷೇತ್ರದ ಜನತೆಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನೋಡ್ರಿ, ನಮ್ಮ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಜೊತೆಗೆ ನಮ್ಮ ಅಭ್ಯರ್ಥಿಗಳಾದಂಥ ಯಾಸಿರ್ ಖಾನ್ ಪಠಾಣ್ ಅವರು ಇಲ್ಲಿ ಸೋತರೂ ಕೂಡ ತನು ಮನ ಧನದಿಂದ ಎಲ್ಲ ರೀತಿಯ ಒಂದು ಸಂಘಟನೆಯನ್ನು ಮಾಡಿದರು. ಜೊತೆಗೆ ನಮ್ಮ ಅಭ್ಯರ್ಥಿಗಳ ಪೈಕಿ ನಮ್ಮ ಮಾಜಿ ಶಾಸಕರಾದಂಥ ಅಜ್ಜಂಪೀರ್ ಖಾದ್ರಿ ಅವರು ಸಹಿತ ಇವತ್ತು ಹೆಗಲಿಗೆ ಹೆಗಲು ಕೊಟ್ಟು ಗೆಲ್ಲಿಸಿದ್ರು. ಹೀಗಾಗಿ ಇಲ್ಲಿ ನಮ್ಮ ಗೆಲುವು ಕೂಡ ಸುಲಭ ಆಯಿತು.
ಸೇವಕ ಮೂವತ್ತು ವರ್ಷದಿಂದ ಸೇವೆಯನ್ನು ಮಾಡ್ತಾ ಬಂದಂಥ ನಾಯಕರು ಇವ ನಾಯಕನನ್ನು ಸೋಲಿಸಿ ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಶಿಗ್ಗಾಂವದಲ್ಲೇ ಸಿಗುವಂಥ ನಾಯಕನನ್ನು ಗೆಲ್ಲಿಸಿದ್ದಾರೆ. ಬೆಂಗಳೂರಿಗೆ ಹೋಗುವಂಥ ನೆಸಸರಿ ಬರಲ್ಲ. ಯತ್ನಾಳ್ ಅವರು ಹೇಳಿದ್ರು, ಪೈಲ್ವಾನ ಅಲಾಕೇನು ಕುಸ್ತಿ ಆಡೋರ್ನು ಅಂತ ಕೇಳಿದ್ರು ಅವರು. ಯತ್ನಾಳ್ ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ, ಪೈಲ್ವಾನ ಅವರು ಕುಸ್ತಿ ಆಡಕ್ಕೆ ರೆಡಿ ಆಗ್ಯಾರ, ಇದು ಇದನ್ನೇ ನಿಮ್ಗೆ ಉತ್ತರ ಕೊಡ್ತೇವೆ, ಕುಸ್ತಿನ ಆಡೇವೆ ಅಂತೇಳಿ ಗೊತ್ ಗೆದ್ದೇವೆ ಅನ್ನೋದಕ್ಕೆ ನಿಮ್ಗೆ ಉತ್ತರ ಕೊಡ್ತೇವೆ ಅಂತೇಳಿ ಹೇಳಕ್ಕೆ ಬಯಸ್ತೇನೆ ನಾನು.
ಕುಸ್ತಿ ಗೆದ್ದ ಬಿಟ್ರ, ಎತ್ತು ಹೋದ ಬಿಟ್ರ ಯತ್ನಾಳ್ ಅವ್ರಿಗೆ. ಪಠಾನ್ ಪೈಲ್ವಾನ್ ಪಠಾನ್ ಎತ್ತು ಒಗದ ಬಿಟ್ಟೈತಿ, ಎತ್ತು ಒಗದ ಬಿಟ್ಟಾರ ಅವ್ರು. ಯಾಕಂದ್ರೆ ಅವರು ಕುಸ್ತಿ ಆಡೋದು ಅಂತ, ಕುಸ್ತಿ ಆಡೋದು ಇಲ್ಲಿ ರಾಜಕೀಯ ಅಲ್ಲ ಅಂತ ಹೇಳಿದ್ರು ಅವರು. ಆ ಕುಸ್ತಿ ಪಠಾನ್ ಅವ್ರು ಹೊಡೆದ ಬಿಟ್ರ ಯತ್ನಾಳ್ ಅವ್ರ ಜೊತೆ. ಏ ಖುಷಿ ಅನ್ನೋದು ಮೂವತ್ತು ವರ್ಷದ ಅದು ಇದ ನಂತರಲ್ಲ, ವನವಾಸ ಹೋಗ್ಬಿಟ್ಟತ್ ನಮ್ದು.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಬ್, Vartha Bharati, ಹಾವೇರಿ.